ಇದು ಸತ್ಯಭಾಮ ಸಂಚಿಕೆ 79. ಆಶಾ, ಎಂತಾಯ್ತಾ ನಿಂಗೆ? ಊಟದ ತಟ್ಟೆಯಲ್ಲಿ ಕೈಯಾಡಿಸುತ್ತಾ ಕುಳಿತಿದ್ದ ಆಶಾಳನ್ನು ಪ್ರಶ್ನಿಸಿದಳು ಭಾಮ. ಮಿಥುನ್ ಆಶಾಳ ಪಕ್ಕದಲ್ಲಿ ಸಪ್ಪೆ ಮೋರೆ ಹಾಕಿ ಕುಳಿತಿದ್ದ. ಅಪ್ಪ ನನಗೆ ಹುಡುಗನನ್ನು ನೋಡ್ತಿದ್ದಾರೆ. ನಿನ್ನೆ ಒಬ್ಬ ಬಂದು ನೋಡಿ ಹೋದ. ಮದುವೆ ಬೇಡ ಅಂತ ನಾನು ಯಾವಾಗ ಸಹ ಎಂಥ ಕಾರಣ ಹೇಳುವುದು ಅಪ್ಪನಿಗೆ? ನನಗೆ ಸಹ ಸಾಕಾಯಿತು. ಇವನಿಗೆ ಹೇಳಿದೆ ಮನೆಗೆ ಬಂದು ಮಾತಾಡು ಅಂತ. ಸಮಯ ಬೇಕು ಅಂತ ಹೇಳ್ತಾನೆ ಯಾವಾಗ ಸಹ ಎಂದು ತನ್ನ ಮನದ ದುಗುಡವನ್ನು ಗೆಳತಿಯ ಬಳಿ ಹೇಳಿದಳು ಆಶಾ. ಭಾಮಾ ಕೋಪದಿಂದ ಮಿಥುನ್ನ ನೋಡಿದವಳೆ, ನೀನೆಂತ ಮರೆ ಹೀಗೆ? ನಿಂಗೆ ಅವಳ ಮನೆಯವರ ಹತ್ರ ಮಾತಾಡಲಿಕ್ಕೆ ಧೈರ್ಯ ಇಲ್ಲನಾ? ಹಾಗಾದರೆ ಮತ್ತೆಂತಕ್ಕೆ ಲವ್ ಮಾಡಿದ್ಯೋ ನೀನು ಎಂದು ಜೋರು ಮಾಡಿದಳು. ಭಾಮ, ನೀನು ಸಹ ಇವಳಾಗೆ ಆಡಬೇಡ. ಇದು ಧೈರ್ಯದ ಪ್ರಶ್ನೆ ಅಲ್ಲ ಮರೇತಿ. ನಾನು ನನ್ನ ಲೈಫಲ್ಲಿ ಸೆಟಲ್ ಆಗದೆ ಅವಳ ಮನೆಗೆ ಹೋಗಿ ಮಾತಾಡೋದು ಹೇಗೆ? ನೀನೇ ಹೇಳು ಮರೇತಿ ಎಂದ ಸೋತವನಂತೆ. ಬೆಳಗಿನಿಂದ ಆಶಾಳ ಅಸಮಾಧಾನ ನೋಡಿ ಸಾಕಾಗಿತ್ತವನಿಗೆ. ಈಗ ಭಾಮ ಕೂಡ ತನ್ನ ಪರವಾಗಿ ಮಾತನಾಡದೇ ಇದ್ದದ್ದು ಇನ್ನೂ ಬೇಸರವಾಗಿತ್ತು. ಬಾಯಿಯಲ್ಲಿ ಮಾತಾಡು, ಮತ್ತೆ ಹೇಗೆ ಮಾತಾಡೋದು? ನಿಂಗೆ ಧೈರ್ಯ ಇಲ್ಲದಿದ್ದರೆ ಹೇಳು. ಅವಳ ಅಪ್ಪ ಒಪ್ಪುವುದು ಬಿಡುವುದೆಲ್ಲ ಮತ್ತೆ, ಸುರುವಿಗೆ ನೀನು ಮಾತಾಡು ಮಾರೆ. ನಿಂಗೆ ಕೆಲಸ ಉಂಟಲ್ಲ, ಮತ್ತೆಂತ ಪ್ರಶ್ನೆ? ಸೆಟ್ಲಾಗಲಿಕ್ಕೆ ಸ್ವಲ್ಪ ಸಮಯ ಬೇಕು, ಆಮೇಲೆ ಆಶೆ ನಾನು ಮದುವೆ ಆಗ್ತೇನೆ ಅಂತ ಹೇಳು. ನೀನು ಸಣ್ಣ ಹುಡುಗ ಎಂತಲ್ಲಲ್ಲ ಅವರು ನಿಂಗೆ ಬೈಲಿಕ್ಕೆ. ಎಂತಾಗುವುದಿಲ್ಲ, ನನಗೆ ಇವಳ ಅವಸ್ಥೆ ನೋಡಲಿಕ್ಕೆ ಆಗುವುದಿಲ್ಲ ಮಾರೆ ಎಂದಳು ಆಶಾಳ ಮೊಗ ನೋಡುತ್ತಾ. ಆಯಿತು, ಶುಕ್ರವಾರ ರಾತ್ರಿ ಹೇಗೆ ಸಹ ಊರಿಗೆ ಹೋಗ್ತಿದ್ದೇನೆ, ಆದಿತ್ಯವಾರ ಇವಳ ಮನೆಗೆ ಹೋಗಿ ಮಾತಾಡ್ತೇನೆ ಎಂದಾಗ ಆಶಾಳ ಮೊಗದಲ್ಲಿ ನಗು ಅರಳಿದರೆ ಭಾಮ ಅವರಿಬ್ಬರು ಮಾತನಾಡಲಿ ಎಂದು ಅಲ್ಲಿಂದ ತನ್ನ ಡೆಸ್ಕಿನತ್ತ ಬಂದಳು. ಈಗ ನಿಂಗೆ ಸಮಾಧಾನ ಆಯ್ತಾ ಮರೈತಿ? ಹಾಂ, ಇದು ಮೊದಲೇ ಹೇಳಿದರೆ ನಾನು ಬೇಜಾರಾಗಿ ಕೂತ್ಕೊಳ್ತಿರ್ಲಿಲ್ಲ, ಸುಮ್ಮನೆ ನನ್ನ ಎನರ್ಜಿ ವೇಸ್ಟ್ ಆಯಿತು ಎಂದಳು ಆಶಾ. ಈಗ ನೀನು ಹೇಳಿದ ಹಾಗೆ ಕೇಳಿದ್ದೆ ಅಲ್ಲ, ಮತ್ತೆಂತ ನಿಂದು? ತುಂಬ ಕೆಲಸ ಉಂಟು, ಅದು ಮುಗಿಸಿ ಮತ್ತೆ ಮಾತಾಡುವ ಎಂದವನ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದಳು ಆಶಾ. ಮಂಗಣ್ಣ, ನಾನು ಶುಕ್ರವಾರ ರಾತ್ರಿಯ ಬಸ್ಸಿಗೆ ಮಂಗಳೂರಿಗೆ ಹೋಗ್ಲಿಯಾ? ನಿದ್ದೆ ಬಂದು ಕಣ್ಣು ಮುಚ್ಚಬೇಕು ಎನ್ನುವಾಗ ಭಾಮಳ ಮಾತು ಕೇಳಿದವನ ನಿದ್ದೆ ಹಾರಿ ಹೋಗಿತ್ತು. ನಿದ್ರಾದೇವಿ ಅವನ ಜೊತೆ ಮುನಿಸಿಕೊಂಡಿದ್ದಳು. ಏನಂದೆ, ಮಂಗಳೂರಿಗೆ ಹೋಗ್ಬೇಕಾ ಎಂದು ಕೇಳಿದ ಕೊಂಚ ಅಸಮಾಧಾನದಿಂದ. ಅವಳಿಲ್ಲದೆ ಅವನಿಗಿರಲಾಗುವುದಿಲ್ಲ ಎಂದು ಅಂದೇ ತಿಳಿದಿತ್ತಲ್ಲ ಅವನಿಗೆ. ಈಗ ಮತ್ತೆ ಅವಳು ತನ್ನನ್ನು ಒಂಟಿ ಮಾಡಿ ಹೋಗ್ತಿದ್ದಾಳೆ ಎಂದು ನೆನೆದು ಕೋಪ ಬಂದಿತ್ತವನಿಗೆ. ಸತ್ಯ ಹೇಳಬೇಕಾ? ಅವನತ್ತ ಮಗ್ಗುಲು ಬದಲಾಯಿಸಿ ಕೇಳಿದಳು. ನಾನು ಸತ್ಯ ಅಲ್ವಾ, ನನ್ನ ಬಳಿ ಸುಳ್ಳು ಹೇಳುವಂತಿಲ್ಲ ಎಂದ. ಅವನ ಕೆನ್ನೆ ಹಿಂಡಿದವಳೆ, ನಿಂಗೆ ಕಾಮಿಡಿ ಮಾಡಲಿಕ್ಕೆ ಸಹ ಬರ್ತದಾ? ಅದೆಂತ ಗೊತ್ತುಂಟಾ, ನಾನು ಮಂಗಳೂರಿಗೆ ಹೋಗಿ ಮತ್ತೆ ಅಲ್ಲಿಂದ ಕಾಸರಗೋಡಿಗೆ ಹೋಗುವ ಅಂತ. ನಾನಲ್ಲಿ ಹೋಗದೆ ತುಂಬ ವರ್ಷ ಆಯಿತು ಎಂದಳು ತನ್ನ ಊರನ್ನು ನೆನೆದು. ಒಬ್ಳೆ ಹೋಗ್ತಿದ್ಯಾ ಕೇಳಿದ ಕಣ್ಣಿನ ಗಾತ್ರ ಹೆಚ್ಚಿಸಿ. ಹಾಂ, ಅದರಲ್ಲೆಂತುಂಟು, ನನ್ನ ಊರದು, ಅಲ್ಲಿ ನನಗೆ ಎಂತ ಹೆದರಿಕೆ ಎಂದಳು.
ಅಲ್ಲಿ ಹೋದರೆ ಎಲ್ಲಿ ಉಳ್ಕೋತೀಯಾ ಕೇಳಿದವನಿಗೆ ಅವಳು ಒಬ್ಬಳೇ ಹೋಗುವುದು ಇಷ್ಟವಿರಲಿಲ್ಲ. ಬೆಳಗ್ಗೆ ಹೋಗಿ ಸಂಜೆ ಬರೋದು ಮಾರೆ, ಅಲ್ಲಿ ನಿಲ್ಲುವುದಿಲ್ಲ ನಾನು ಎಂದವಳೇ, ಅಲ್ಲಿ ನಮ್ಮ ಮನೆ ಉಂಟು, ಈಗ ಬಾಡಿಗೆಗೆ ಕೊಟ್ಟಿದ್ದಾರೆ, ಮನೆ ಹತ್ರ ಒಮ್ಮೆ ಹೋಗಬೇಕು, ಮತ್ತೆ ನಂಗಲ್ಲಿ ಇಷ್ಟವಾದ ಕೆಲವು ಸ್ಥಳಗಳಿಗೆ ಹೋಗಬೇಕು ಎಂದಳು ಉತ್ಸಾಹದಿಂದ. ಸರಿ ಹೋಗು, ಆದರೆ ನಾನು ನಿನ್ನ ಜೊತೆ ಬರ್ತೀನಿ ಎಂದ. ನೀನು ಸಹ ಬರ್ತೀಯಾ? ಬಾಬಾ, ನಮ್ಮ ಊರು ನೋಡಲಿಲ್ಲಲ್ಲ ನೀನು ಎಂದವಳಿಗೆ ಅವನು ಭವಿಷ್ ಬಗ್ಗೆ ತಿಳಿಯಲು ಅಂದು ಕಾಸರಗೋಡಿಗೆ ಹೋಗಿದ್ದಾನೆ ಎಂಬ ಅರಿವಿರಲಿಲ್ಲ. ಸರಿ, ಮಧ್ಯಾಹ್ನ ಏನೋ ಕೊಡ್ತೀನಿ ಅಂದಿದ್ದೆ, ಇವಾಗ ಕೊಡು ಎಂದಾಗ, ನಾನು ಹೇಳಿದ ಯಾವಾಗ, ನಂಗೆ ನೆನಪಿಲ್ಲಲ್ಲ ಎಂದಳು ಏನೋ ಯೋಚಿಸುವಂತೆ ನಟಿಸಿ. ಕಾಡಮ್ಮ, ನಿನ್ನ ಓವರ್ ಆ್ಯಕ್ಟಿಂಗ್ ಸಾಕು ಎಂದವ ತನ್ನ ಕೆನ್ನೆಯನ್ನು ಅವಳ ತುಟಿಯ ಬಳಿ ತಂದಾಗ, ನೀನು ಚೇಂಜ್ ಆಗಿದಿ ಎಂದವಳ ಹೃದಯ ಬಡಿತ ಅದಾಗಲೇ ಏರುಪೇರಾಗಿತ್ತು. ಅದು ಅವನ ಅರಿವಿಗೂ ಬಂದಿತ್ತು. ನಿನ್ನ ಹಾರ್ಟ್ ವಂದೇ ಭಾರತ್ ಟ್ರೈನ್ ಥರ ಫಾಸ್ಟಾಗಿ ಓಡ್ತಿದೆ, ಡೀಪ್ ಬ್ರೀತ್ ತೆಗೋ ಎಂದವನಿಗೆ ಒಳಗೊಳಗೆ ನಗು ಅವಳ ಸ್ಥಿತಿ ಕಂಡು. ನೀನು ಸ್ವಲ್ಪ ದೂರ ಹೋಗು ಎಂದು ಅವನನ್ನು ಪಕ್ಕಕ್ಕೆ ತಳ್ಳಿ ನಿಟ್ಟುಸಿರು ಬಿಟ್ಟಳು. ನಿನ್ನನ್ನು ಹೀಗೆ ಬಿಟ್ಟರೆ ನಮ್ಮ ಗಾಡಿ ಮುಂದೆ ಹೋಗಲ್ಲ ಎಂದವ ಅವಳ ತುಟಿಗಳಿಗೆ ದೀರ್ಘವಾಗಿ ಚುಂಬಿಸಿದ. ಮತ್ತೇನೂ ಮಾತನಾಡಲಿಲ್ಲ ಅವಳು. ಅವಳ ಮೊಗವನ್ನೊಮ್ಮೆ ಗಮನಿಸಿದ. ಕದಪುಗಳು ಕೆಂಬಣ್ಣಕ್ಕೆ ತಿರುಗಿದವು. ನನಗೆ ನಿದ್ರೆ ಬರ್ತದೆ ಮೆಲುದನಿಯಲ್ಲಿ ನುಡಿದವಳು ಪೂರ್ತಿ ಮುಸುಗೆಳೆದು ಕಣ್ಣು ಮುಚ್ಚಿದಳು. ಅವಳನ್ನು ಅಪ್ಪಿ ಹಾಗೆ ಅವನು ನಿದ್ದೆಗೆ ಜಾರಿದ. ನಾವು ನಮ್ಮ ಕಾರಲ್ಲೇ ಮಂಗಳೂರಿಗೆ ಹೋಗೋಣ, ಸೊ ನಾವು ಶನಿವಾರ ಬೆಳಗ್ಗೆ ಇಲ್ಲಿಂದ ಹೊರಡ್ತಿದ್ದೀವಿ, ಓಕೆ ಅಲ್ವಾ? ಮರುದಿನ ಬೆಳಗ್ಗೆ ತಿಂಡಿ ತಿನ್ನಲು ಕುಳಿತಿದ್ದ ಸತ್ಯಜಿತ್ ಮಡದಿಗೆ ನುಡಿದಿದ್ದ. ಆಗ್ಬೋದು ಎಂದವಳೇ, ಅತ್ತೆ ನಾವು ಶನಿವಾರ ಬೆಳಗ್ಗೆ ಹೋಗಿ ಆದಿತ್ಯವಾರ ಸಂಜೆ ಬರ್ತೇವೆ ಎಂದಳು ದೇವಿಕಾರವರ ಬಳಿ. 2 ದಿನ ಇದ್ದು ಬನ್ನಿ ಎಂದ ದೇವಿಕಾರವರು, ರೀ ಇವರಿಬ್ಬರು ಮದುವೆಯಾದ ನಂತರ ಎಲ್ಲೂ ಹೋಗಿದ್ದೇ ಇಲ್ಲ, ಮಂಗಳೂರಿಗೆ ಹೋಗಿ 2 ದಿನ ಆರಾಮಾಗಿ ಸುತ್ತಾಡಿಕೊಂಡು ಬರಲಿ, ನೀವು ಆಫೀಸ್ ನೋಡ್ಕೊಳ್ಳಿ ಜಿತೇಂದ್ರರವರ ಬಳಿ ಹೇಳಿದರು. ಅವರು ಏನಾದರೂ ಹೇಳುವ ಮುನ್ನವೇ, ಬೇಡ ಅತ್ತೆ, ನಾನು ರಜೆ ಹಾಕುವುದಿಲ್ಲ, ನನಗೆ ತುಂಬ ಕೆಲಸ ಉಂಟು ಬಾಮ ಹೇಳಿದಾಗ, ಹಾಂ ಅಮ್ಮ, ನನಗೂ ಮಂಡೇ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನವತ್ತು ಆಫೀಸಿಗೆ ಹೋಗಲೇಬೇಕು ಎಂದ ಸತ್ಯಜಿತ್. ಆಫೀಸ್ ವಿಷಯದಲ್ಲಿ ನೀವು ಗಂಡ ಹೆಂಡತಿ ಇಬ್ಬರು ಒಂದೇ ಎಂದ ದೇವಿಕಾರವರು ಕಾಫಿ ಕಪ್ಗೆ ಹಾಕಿ ಅವರ ಮುಂದಿಟ್ಟರು. ಸತ್ಯಭಾಮ ಇಬ್ಬರು ಮುಖ ಮುಖ ನೋಡಿಕೊಂಡು ನಕ್ಕರು. ಮಗ ಸೊಸೆಯ ಅನ್ಯೋನ್ಯತೆ ಕಂಡು ದೇವಿಕಾರವರಿಗೆ ನೆಮ್ಮದಿಯಾಗಿತ್ತು. ಅಪ್ಪ, ಅಮ್ಮ ಏನಾದರೂ ನಿಮಗೆ ಡೈವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ರಾ? ತನ್ನ ತಂದೆ ಖುಷಿಯಾಗಿರುವುದನ್ನು ಕಂಡು ಕೇಳಿದಳು ಆರ್ದ್ರ. ಆ ಭಾಗ್ಯ ನನಗೆ ಜನ್ಮದಲ್ಲಿಲ್ಲ ಮಗಳೇ ಎಂದು ನಿಟ್ಟುಸಿರು ಬಿಟ್ಟರು ಉಮೇಶ್ರವರು. ಅದು ನಿಜಾನೇ, ಬೇಸರ ನಟಿಸಿ ನುಡಿದಳು ಆರ್ದ್ರ. ಕಾಫಿ ಕಪ್ ಟೇಬಲ್ ಮೇಲೆ ಕುಕ್ಕಿದ ಲತಾರವರು ತಮ್ಮ ಪತಿಯನ್ನು ದುರುಗುಟ್ಟಿ ನೋಡಿದರು. ತಂದೆ ಹಾಗೂ ಮಗಳ ಮಾತುಗಳು ಅವರ ಕಿವಿಗೆ ಬಿದ್ದಿತ್ತು.
ಅಮ್ಮ, ನಂಗೆ ಕಾಫಿ? ನಿಮ್ಮಪ್ಪನಿಗೆ ಡೈವೋರ್ಸ್ ಆಗಿದೆ ಅಂತ ಅಂದ್ಕೊಂಡು ನೀನೇ ಕಿಚನ್ಗೆ ಹೋಗಿ ಕಾಫಿ ಮಾಡಿ ಕುಡಿ ಎಂದು ಲತಾರವರು ಅಲ್ಲಿಂದ ಹೋದರೆ, ಅಪ್ಪ, ಅಮ್ಮನ BP ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ ಎಂದಳು ಅವರು ಹೋದತ್ತಲೇ ನೋಡುತ್ತಾ. ಹ್ಞೂ ಮಗಳೇ, ತಗೋ ನೀನು ಕಾಫಿ ಕುಡಿ. ಬೇಡ ಅಪ್ಪ, ಅಮ್ಮ ಆಲ್ರೆಡಿ ಕಾಫಿ ಮಾಡಿಟ್ಟಿದ್ದಾರೆ ಅಂತ ನಂಗೆ ಗೊತ್ತು, ನಾನು ತಗೊಂಡು ಬರ್ತೀನಿ ಎಂದು ಅಡುಗೆ ಕೋಣೆಯತ್ತ ಹೋದವಳು ಮುಖ ಉಬ್ಬಿಸಿ ನಿಂತ ಲತಾರವರ ಕೆನ್ನೆಗೆ ಮುತ್ತಿಟ್ಟು, ಲವ್ you ಕೋಪಿಷ್ಟೆ ಎಂದು ನುಡಿದು ತನ್ನ ಕಾಫಿ ಕಪ್ ಹಿಡಿದು ತಂದೆಯ ಬಳಿ ಕುಳಿತಳು. ಮಗಳ ವರಸೆಗೆ ಲತಾರವರ ಮೊಗದಲ್ಲಿ ನಗು ಅರಳಿತು. ಅವರು ತಮ್ಮ ಕಾಫಿ ಕಪ್ ಹಿಡಿದು ಮಗಳ ಬಳಿ ಬಂದರು. ಅಪ್ಪ, ನಿಮ್ಮ ಖುಷಿಗೆ ಕಾರಣ ಏನು ಅಂತ ಹೇಳಲೇ ಇಲ್ಲ ಎಂದವಳು ಕಾಫಿ ಹೀರಿದಳು. ತುಂಬ ವರ್ಷಗಳ ನಂತರ ನನ್ನ ತಂಗಿಯನ್ನು ನೋಡಿದೆ ಎಂದರು ಸಂತೋಷದಿಂದ. ಶ್ರೀದೇವಿ ಅತ್ತೆಯನ್ನು ಕೆಲವು ತಿಂಗಳ ಹಿಂದೆ ಮೀಟಾಗಿದ್ರಿ ಅಲ್ವಾ? ಸಂಧ್ಯಾರವರ ಬಗ್ಗೆ ಅವಳಿಗೆ ತಿಳಿದಿರಲಿಲ್ವಲ್ಲ? ಅವಳಲ್ಲ, ನನ್ನ ಚಿಕ್ಕಪ್ಪನ ಮಗಳು ಎಂದವರ ಮಾತಿಗೆ ಲತಾರವರು ಅಚ್ಚರಿಯಿಂದ, ಸಂಧ್ಯಾ ಬಗ್ಗೆ ಹೇಳ್ತಿದ್ದೀರಾ ಎಂದು ಕೇಳಿದರು. ಹೌದು, ಸಂಧ್ಯಾರವರ ಮೃದು ಸ್ವಭಾವ ಲತಾರವರಿಗೆ ಇಷ್ಟವಾಗಿತ್ತು. ಶ್ರೀದೇವಿ ಅವರಿಗಿಂತ ಸಂಧ್ಯಾರವರ ಬಳಿಯೇ ಅವರು ಹೆಚ್ಚು ಮಾತನಾಡುತ್ತಿದ್ದದ್ದು. ಆದರೂ ಸಂಧ್ಯಾರವರು ಅವರು ಪ್ರೀತಿಸುವ ಹುಡುಗನ ಜೊತೆ ಓಡಿ ಹೋಗಿದ್ದಾರೆ ಎಂದು ತಿಳಿದಾಗ ಅವರ ಮೇಲೆ ಅಸಮಾಧಾನ ಮೂಡಿತ್ತು ಲತಾರವರಿಗೆ. ರೀ, ನೀವು ಯಾಕೆ ಅವಳನ್ನು ನೋಡಕ್ಕೆ ಹೋಗಿದ್ರಿ? ಮಾವನಿಗೆ ಗೊತ್ತಾದರೆ ಬೇಜಾರು ಮಾಡ್ಕೋತಾರೆ ಅವರು, ಗಾಬರಿಯಿಂದ ನುಡಿದರು ಲತಾರವರು. ನಾನೊಬ್ಬನೇ ಸಂಧ್ಯಾಳನ್ನು ನೋಡೋಕ್ಕೆ ಹೋಗಲಿಲ್ಲ, ಅಪ್ಪನೂ ನನ್ನ ಜೊತೆಗಿದ್ರು ಎಂದರು. ಏನು, ಮಾವನೂ ಬಂದಿದ್ರಾ? ಶ್ರೀನಿವಾಸಯ್ಯನವರ ಕೋಪದ ಅರಿವಿದ್ದಿದ್ರಿಂದ ಉಮೇಶ್ರವರ ಮಾತನ್ನು ನಂಬಲು ಕೊಂಚ ಕಷ್ಟವಾಗಿತ್ತವರಿಗೆ. ಹೌದು ಲತಾ, ಅಪ್ಪ ಬಂದಿದ್ರು. ಸಂಧ್ಯಾ ಯಾವ ತಪ್ಪು ಮಾಡಿಲ್ಲ ಎಂದವರೇ ನಡೆದ ಘಟನೆಯನ್ನು ಚುಟುಕಾಗಿ ವಿವರಿಸಿದರು. ನಮ್ಮ ಆಶು ಮತ್ತು ಸ್ಪಂದನಾಳಿಂದ ನಮಗೆಲ್ಲ ನಿಜ ಏನು ಅಂತ ತಿಳಿಯಿತು. ಪಾಪ ಸಂಧ್ಯಾ, ನಾವೆಲ್ಲರೂ ಇದ್ರೂ ಯಾರೂ ಇಲ್ಲದೇ ಇರೋ ಥರ ಒಂಟಿಯಾಗಿ ಇದ್ಲು. ಬೇಸರವಿತ್ತು ಅವರ ದನಿಯಲ್ಲಿ. ರೀ, ನಾನೊಮ್ಮೆ ಅವಳನ್ನು ನೋಡಬೇಕು. ಸಂಧ್ಯಾರವರ ತಪ್ಪಿಲ್ಲ ಎಂದು ತಿಳಿದ ನಂತರ ಅವರ ಮೇಲಿದ್ದ ಅಸಮಾಧಾನ ಮಾಯವಾಗಿತ್ತು. ಅದಕ್ಕೇನಂತೆ, ನಾವೆಲ್ಲರೂ ಹೋಗೋಣ ಒಂದಿನ, ಅಂದೇ ಹೆಣ್ಣು ನೋಡೋ ಶಾಸ್ತ್ರ ಮುಗಿಸಿ ಬಿಡೋಣ ಎಂದರು ನಗುತ್ತಾ. ಅಪ್ಪ, ಇಷ್ಟು ಹೊತ್ತು ನಿಮ್ಮ ಮಾತನ್ನು ಕೇಳಿಸ್ಕೊಂಡೆ. ನನಗೆ ಇನ್ನೂ ಒಬ್ಬರು ಅತ್ತೆ ಇದ್ದಾರೆ ಅಂತ ತಿಳಿದು ಖುಷಿಯಾಯಿತು. ಆದರೆ ಹೆಣ್ಣೋಡೋ ಶಾಸ್ತ್ರ ಅಂದರೆ ಏನರ್ಥ ಅಪ್ಪ? ಅಣ್ಣ ಈಗಾಗಲೇ ಒಂದು ಹುಡುಗಿನ ಪ್ರೀತಿಸ್ತಿದ್ದಾನೆ, ಅದು ಗೊತ್ತಿದ್ದು ನಿಮ್ಮ ತಂಗಿ ಮಗಳ ಜೊತೆ ಮದುವೆ? ಇಲ್ಲ ಅಪ್ಪ, ನಾನು ಖಂಡಿತ ಇದಕ್ಕೆ ಒಪ್ಪಲ್ಲ ಎಂದ ಆರ್ದ್ರಾಳಿಗೆ ತನ್ನ ಅಣ್ಣನ ಪ್ರೀತಿಯ ಬಗ್ಗೆ ಚೆನ್ನಾಗಿ ತಿಳಿದಿತ್ತು. ಇವಳು ಹೇಳ್ತಿರೋದು ಸರಿಯಾಗಿದೆ ರೀ, ಆಶು ಬಗ್ಗೆ ನಿಮಗೂ ಚೆನ್ನಾಗಿ ಗೊತ್ತಲ್ಲ. ಲತಾರವರು ಆರ್ದ್ರಾಳ ಮಾತನ್ನು ಅನುಮೋದಿಸಿದಾಗ, ನಿನ್ನ ಮಗನಿಗೆ ಆ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ ಎಂದರು ಉಮೇಶ್ರವರು ನಗುತ್ತಾ. ತಾಯಿ ಮಗಳಿಬ್ಬರು ಮುಖ ಮುಖ ನೋಡಿಕೊಂಡರು. ಅಂದರೆ ನಿನ್ನ ಮಗ ಪ್ರೀತಿಸೋ ಹುಡುಗಿ ಮತ್ತು ನನ್ನ ತಂಗಿ ಮಗಳು ಸ್ಪಂದನ ಇಬ್ಬರೂ ಒಬ್ಬರೇ. ಮತ್ತೊಂದು ವಿಷಯ ಏನಂದರೆ ನೀವಿಬ್ಬರು ಅವಳನ್ನು ನೋಡಿದ್ದೀರಾ. ಅವಳು ಅವತ್ತು ನಮ್ಮ ಮನೆಗೆ ಬಂದಿದ್ಲು. ಅವಳು ಭಾಮಾಳ ಫ್ರೆಂಡ್ ಎಂದಾಗ, ಹಾಗಾದರೆ ನಂದೇನೂ ಅಭ್ಯಂತರ ಇಲ್ಲ, ಒಂದು ಒಳ್ಳೆ ದಿನ ನೋಡಿ ಹೆಣ್ಣೋಡೋ ಶಾಸ್ತ್ರ ಮುಗಿಸಿಬಿಡೋಣ ಎಂದರು ಲತಾರವರು. ಅವತ್ತು ಅಣ್ಣನ ಮೊಬೈಲಲ್ಲಿ ಅತ್ತಿಗೆ ಫೋಟೋ ನೋಡಿದಾಗ ಅವರನ್ನು ಮೊದಲೆಲ್ಲೋ ನೋಡಿದ್ದೀನಿ ಅಂತ ಅನಿಸಿತ್ತು ನನಗೆ. ಇವಾಗ ನೆನಪಾಯಿತು, ಭಾಮಕ್ಕನ ಫ್ರೆಂಡ್ ಅವರು ಎಂದು ಸ್ಪಂದನ ಅಂದು ಮನೆಗೆ ಬಂದ ದಿನವನ್ನು ನೆನೆದಳು ಆರ್ದ್ರ. ಏನೋ ಡೀಪ್ ಡಿಸ್ಕಷನ್ ನಡೀತಿದೆ. ಆಗಷ್ಟೇ ಆಫೀಸಿನಿಂದ ಬಂದ ಆಶ್ರಯ ಕೇಳಿದಾಗ, ಬಾರೋ ಮದುಮಗನೇ, ನಿನ್ನ ವಿಷಯನೇ ಮಾತಾಡ್ತಿದ್ವಿ, ಕೊನೆಗೂ ಅತ್ತೆ ಮಗಳಿಗೆ ಲೈನ್ ಹೊಡೆದೆ ಎಂದು ನಕ್ಕಳು ಆರ್ದ್ರ. ಅವಳ ಮಾತು ಕೇಳಿ ಲತಾರವರನ್ನೊಮ್ಮೆ ನೋಡಿದ. ಅವರ ಮುಖದಲ್ಲಿ ಏನಾದರೂ ಅಸಮಾಧಾನದ ಛಾಯೆ ಇದೆಯೇ ಎಂದು. ಇಲ್ಲ, ಅವರ ಮುಖ ಶಾಂತವಾಗಿತ್ತು. ನೆಮ್ಮದಿಯ ನಿಟ್ಟುಸಿರು ಬಿಟ್ಟವ, ಕೊನೆಗೂ ಅತ್ತೆ ಮಗಳೇ ನನ್ನ ಹೃದಯದೊಡತಿಯಾದಳು ಎಂದ ತನ್ನ ಎದೆಯ ಮೇಲೆ ಕೈಯಿಟ್ಟು. ನೋಡಿ ಅಪ್ಪ, ನಿಮ್ಮ ಸುಪುತ್ರ ಪ್ರೀತಿ ಮಾಡಿ ದೊಡ್ಡ ಕವಿಯಾಗ್ಬಿಟ್ಟಿದ್ದಾನೆ, ಬಾಯಿ ಬಿಟ್ಟರೆ ಬರೀ ಪ್ರೇಮ ಕವಿತೆಗಳೇ ಎಂದು ತನ್ನ ಹಸ್ತವನ್ನು ಬಲಕ್ಕೆ ತಿರುಗಿಸಿ ನುಡಿದಳು. ನೀನು ಯಾರನ್ನಾದರೂ ಪ್ರೀತಿ ಮಾಡು, ಆವಾಗ ಗೊತ್ತಾಗುತ್ತೆ ನಿಂಗೆ ಎಂದವ ಫ್ರೆಶ್ ಆಗಲು ಹೋದರೆ ಆರ್ದ್ರಾಳ ತಲೆಗೆ ಮೊಟಕಿದ ಲತಾರವರು, ಅವನು ಹೇಳಿದ ಅಂತ ನೀನು ಪ್ರೀತಿ ಗೀತಿಯೆಲ್ಲ ಮಾಡೋಕ್ಕೆ ಹೋಗಬೇಡ, ಕಾಲೇಜಿಗೆ ಹೋಗೋದು ಓದುವುದು ಇಷ್ಟೇ ನಿನ್ನ ಕೆಲಸ, ಯಾವ ಹುಡುಗನ ಕಡೆಗೂ ಕಣ್ಣೆತ್ತಿ ನೋಡಬೇಡ ಎಂದು ಎಚ್ಚರಿಕೆ ನೀಡಿದ್ದರು. ಅಪ್ಪ, ನೋಡಿದ್ರ ನಿಮ್ಮ ಹೆಂಡ್ತಿನ? ಅಮ್ಮ ಅಂದರೆ ಟಿಪಿಕಲ್ ಅಮ್ಮನೇ. ಮಗ ಪ್ರೀತಿ ಮಾಡಿದರೆ ಖುಷಿ ಪಡ್ತಾರೆ, ಅದೇ ಮಗಳು ಪ್ರೀತಿ ಮಾಡಿದರೆ ಖಾಲಿ ಆಗ್ತಾರೆ. ಮಗನಿಗೊಂದು ನ್ಯಾಯ, ಮಗಳಿಗೊಂದು ನ್ಯಾಯ. ಅಯ್ಯೋ ದೇವ್ರೆ, ಯಾಕೆ ಈ ಪ್ರಪಂಚ ಹೀಗೆ ಎಂದು ಮೇಲೆ ನೋಡುತ್ತಾ ನಾಟಕೀಯವಾಗಿ ನುಡಿದಳು. ಉಮೇಶ್ರವರು ಅವಳ ಮಾತಿಗೆ ನಕ್ಕಾಗ ಲತಾರವರು ಮಗಳೆಡೆಗೆ ಉರಿನೋಟ ಬೀರಿದರು. ಅಮ್ಮ, ನಾನು ಕಾಲೇಜ್ಗೆ ಹೋಗ್ತೀನಿ, ಓದ್ತೀನಿ, ಮತ್ತು ಹುಡುಗರನ್ನು ನೋಡ್ತೀನಿ. ನೀನೇನು ಹೇಳಿದ್ರು ನಾನು ನೋಡ್ತೀನಿ. ನಮಗೆ ಪ್ರಾಜೆಕ್ಟ್ ಅಸೈನ್ಮೆಂಟ್ ಕೊಟ್ಟಾಗ ನಮ್ಮ ಗ್ರೂಪಲ್ಲಿ ಹುಡುಗರು ಇದ್ದೇ ಇರ್ತಾರೆ. ಆವಾಗ ಮುಖ ನೋಡಲ್ಲ, ಮಾತಾಡಲ್ಲ ಅಂದರೆ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡೋದು ಹೇಗೆ? ಇವಾಗ ಕಾಲ ಬದಲಾಗಿದೆ. ಹುಡುಗರು ಒಳ್ಳೆ ಫ್ರೆಂಡ್ಸ್ ಆಗಿ ಕೂಡ ಇರ್ತಾರೆ. ಒಬ್ಬ ಹುಡುಗನ ಜೊತೆ ಮಾತಾಡಿದ ತಕ್ಷಣ ಪ್ರೀತಿಯಾಗಿಬಿಡಲ್ಲ ಎಂದವಳೇ ಉಮೇಶ್ರವರ ಕಡೆಗೆ ನೋಡಿ, ಆಮ್ I right ಅಪ್ಪ ಎಂದಾಗ ಹೌದು ಮಗಳೇ ಎಂದವರು ಅವಳ ತಲೆ ಸವರಿದರು. ಮುಂದುವರಿಯುವುದು.